ಹ್ಮ್ ಹೆಂಗೆ ಹೇಳೋದು ಲಕ್ಷ್ಮಿ, ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು.
ಹೌದಾ? ಏನ್ರಿ ವಿಷ್ಯ?
ನಾನು ಫಾರಿನ್ಗೆ ಕೆಲ್ಸಕ್ಕೆ ಹೋಗೋಣ ಅನ್ಕೊಂಡಿದ್ದೀನಿ.
ಅರೆ, ಏನ್ರಿ ಇದು ದಿಢೀರಂತ ಹೇಳ್ತಿದೀರ?
ಬೇರೇನು ಮಾಡೋಣ ಅಂತಿದ್ಯಾ? ನಮ್ಮ ಮನೆ ಲೋನೇ ಇಪ್ಪತ್ತು ಲಕ್ಷ ಇದೆ. ಅದಕ್ಕೆ ತಿಂಗಳಿಗೆ ಮೂವತ್ತು ಸಾವಿರ ಆಗುತ್ತೆ. ಬೇಗ ಕಟ್ ಮುಗಿಸ್ಬೇಕಂದ್ರೆ ಫಾರಿನ್ಗೆ ಹೋದ್ರೆ ತಾನೇ ಆಗುತ್ತೆ ಲಕ್ಷ್ಮಿ. ಅದಕ್ಕೆ ನಾನು ಫಾರಿನ್ಗೆ ಹೋಗೋಣ ಅನ್ಕೊಂಡಿದ್ದೀನಿ.
ಅದೆಲ್ಲ ಸರಿನೇ ರೀ, ಆದ್ರೆ ಅದಕ್ಕಾಗ್ ಯಾಕ್ರೀ ಫಾರಿನ್ಗೆ?
ಅದಲ್ಲ ಲಕ್ಷ್ಮಿ, ನೀನೇ ಯೋಚನೆ ಮಾಡಿ ನೋಡು. ಇಪ್ಪತ್ತು ಲಕ್ಷ, ಅದಕ್ಕೆ ಬಡ್ಡಿ ಯೋಚನೆ ಮಾಡಿ ನೋಡಿದ್ರೆ ಈ ಮನೆಗಿಂತ ಡಬಲ್ ಹೋಗೋ ಥರ ಇದೆ. ಯಾಕಿದೆಲ್ಲ? ಎಲ್ಲ ಕಾಸು ಅದಕ್ಕೆ ಹೋಗ್ತಾ ಇದೆ. ನೀನೇ ಯೋಚಿಸ್ ನೋಡು. ಇದನ್ ಬಿಟ್ಟು ಇ ಬಿ, ಊಟದ ಖರ್ಚು ಎಲ್ಲನೂ ಹೋಗ್ಬಿಡುತ್ತೆ. ಮೂರು ವರ್ಷ ಫಾರಿನಲ್ಲಿದ್ರೆ ಅಲ್ಲಿ ಬರೋ ಕಾಸಿಟ್ಕೊಂಡು ಇಲ್ಲಿ ಆ ಲೋನ್ ಪೂರ್ತಿ ತೀರಿಸ್ಬೋದು. ಆಮೇಲೆ ಸಂತೋಷವಾಗಿರ್ಬೋದು ಲಕ್ಷ್ಮಿ. ನಮ್ಮ ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಸಂತೋಷವಾಗಿರ್ಬೋದು.
ನೀವು ಹೇಳೋದೆಲ್ಲ ಕರೆಕ್ಟೇ ರೀ, ಆದ್ರೆ ಸಡನ್ನಾಗ್ ಹೀಗ್ ಫಾರಿನ್ ಹೋಗ್ಬೇಕು ಅಂದ್ರೆ ಹೇಗ್ರೀ?
ಹಾಗಲ್ಲ ಲಕ್ಷ್ಮಿ, ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ. ತುಂಬ ಜನ ಹೀಗೆ ಹೋಗ್ತಾರೆ. ಇಷ್ಟೇ ಯಾಕೆ, ಮದುವೆ ಆಗಿದ್ ಕೂಡಲೇ ಹೋಗ್ತಾರೆ. ಸ್ವಲ್ಪ ಜನ ಮದುವೆ ಆಗಿದ್ ಒಂದು ವಾರಕ್ಕೆ ಹೋಗ್ತಾರೆ. ನಮಗಿರೋ ಪ್ರಾಬ್ಲಮ್ ಆ ಥರ. ಸ್ವಲ್ಪ ಅರ್ಥ ಮಾಡ್ಕೋ.
ನಮ್ಗೆ ಮದ್ವೆ ಆಗಿ ಆರ್ ತಿಂಗ್ಳೂ ಆಗಿಲ್ಲ ರೀ. ಒಂದ್ ಎರಡ್ಮೂರ್ ವರ್ಷ ಆದ್ಮೇಲ್ ಹೋಗ್ರೀ.
ಆ, ಲಕ್ಷ್ಮಿ, ಇವಾಗಲೇ ನಮ್ಮ ಸಾಲ ತುಂಬ ಆಗಿದೆ. ಇನ್ನೂ ಎರಡು ವರ್ಷ ಇಲ್ಲಿದ್ರೆ ಬಡ್ಡಿ ಜಾಸ್ತಿ ಆಗೋದಿಲ್ವಾ? ಇದೆಲ್ಲ ನಮಗ್ ಬೇಕಾ? ಒಂದು ಪೈಸನೂ ಕೈಲಿರೋದಿಲ್ಲ. ಅರ್ಥ ಆಗ್ತಿದೆ ನಿನಗೆ? ನಮಗ್ ಮಕ್ಕಳಾದ್ರೆ ಅವ್ರು ಸಂತೋಷವಾಗಿರ್ಬೇಕು. ಸ್ಕೂಲ್ ಫೀಸ್ ಕಟ್ಟಬೇಕು, ಕಾಲೇಜ್ ಫೀಸ್ ಕಟ್ಟಬೇಕು. ಅರ್ಥ ಆಗ್ತಿದ್ಯಾ?
ಅದು ಹಾಗಲ್ಲ ರೀ.
ಅದೆಲ್ಲ ಇಲ್ಲಿದ್ರೆ ತುಂಬ ಕಷ್ಟ. ನಾನು ಹೇಳೋದು ಕೇಳು, ನಾನು ಫಾರಿನ್ಗೆ ಹೋಗ್ತೀನಿ.
ನೀವ್ ಹೇಳ್ತಿರೋದು ನಂಗೆ ಚೆನ್ನಾಗ್ ಅರ್ಥಾಗ್ತಿದೆ ರೀ. ಆದ್ರೆ ಹೀಗೆ ಸಡನ್ನಾಗ್ ಹೋಗ್ಬೇಕು ಅಂದ್ರೆ ಹೇಗೇಳಿ?
ಫಾರಿನ್ಗೆ ಹೋಗಿಲ್ಲ ಅಂದರೆ ನಮ್ಮಿಂದ ಸಂತೋಷವಾಗಿರೋಕ್ಕಾಗಲ್ಲ. ಅರ್ಥ ಆಯ್ತಾ? ನಾನು ವೀಸಾ ವಿಷಯವಾಗಿ ಏಜೆಂಟ್ನ ಹೋಗಿ ನೋಡಬೇಕು. ನನ್ನ passport xerox, Aadhaar card xerox ತಗೋಬಾ ಅಂತ ಹೇಳಿದ್ರು. ನಾನು ಹೋಗಿ ಕೂಡಲೇ ಅವ್ರ ಹತ್ರ ಕೊಟ್ಬಿಡ್ತೀನಿ, ಸರಿನಾ? ನೀನು ಭದ್ರವಾಗಿರು.
ಇನ್ಮುಂದೆ ನಿಮ್ಮಿಷ್ಟ ರೀ.
ಹ್ಞೂ.
ಛೇ! ಈ ಮನ್ಷನ್ಗೆ ನಾನ್ ಹೇಳ್ತಿರೋದ್ ಅರ್ಥನೇ ಆಗ್ತಿಲ್ಲ. ಹೀಗೆಲ್ಲ ಅವ್ರಿಷ್ಟಕ್ಕೇ ನಡೀಬೇಕು ಅಂದ್ರೆ ಹೇಗೆ? ಅವ್ರಿಗಿಷ್ಟ ಬಂದಂಗ್ ಹೇಳ್ಬಿಟ್ಟು ಎದ್ದು ಹೋಗ್ತಾನೇ ಇದಾರೆ. ಹ್ಮ್.
ಇಲ್ಲಮ್ಮ, ಅವನು ಇಲ್ವಾ?
ಇಲ್ಲ ಅಣ್ಣ, ಈಗ್ಲೇ ಎದ್ದ್ಹೋದ್ರು. ನೀವ್ ಬಂದ್ ಕೂತ್ಕೊಳಿ. ಪಕ್ದಲ್ಲೇ ಎಲ್ಲೋ ಹೋಗಿದಾರೆ.
ಆಗ ಸರಿ ಬಾಮ. ಹ್ಮ್ ಹ್ಮ್ ಏನಮ್ಮ, ಎಲ್ಲಿಗಂತ ಅವನು ಹೊರಗಡೆ ಹೋದ?
ವೀಸಾ ವಿಷ್ಯವಾಗ್ ಆಚೆ ಹೋಗಿದಾರಣ್ಣ.
ಆಗ ವೀಸಾ ಯಾವುದಕ್ಕೆ?
ಏನೋ ಫಾರಿನ್ಗ್ ಹೋಗ್ತೀನಿ ಅಂತ ಹೇಳ್ತಿದಾರೆ.
ಫಾರಿನ? ಚಿಕ್ಕ ವಯಸ್ಸಿಂದ ನಾವು ಜೊತೆಲಿ ಇದ್ದೀವಿ, ನನಗೆ ಹೇಳ್ದೆ ಎಲ್ಲಿಗೆ ಹೋಗ್ತಾನ ಅವನು ಫಾರಿನ್ಗೆ?
ಹ್ಮ್. ನಾನ್ ಎಷ್ಟು ಹೇಳುದ್ರೂ ಅವ್ರ್ ಕೇಳ್ತಾನೇ ಇಲ್ಲ ಅಣ್ಣ. ಸ್ವಲ್ಪ ನೀವಾದ್ರೂ ಅವ್ರಿಗೆ ಅರ್ಥ ಆಗೋ ಹಾಗ್ ಹೇಳ್ತೀರಾ?
ಸರಿ ಬರಲಿ, ನಾನು ಮಾತಾಡಿ ನೋಡ್ತೀನಿ. ಏ ಏ ಬಾರೋ.
ಯಾವಾಗಲೂ ಬಂದೆ?
ಇವಾಗಲೇ ಬಂದೆ ಮಚ್ಚ.
ಹ್ಮ್
ಅದೆಲ್ಲ ಇರಲಿ.
ನೀವಿಬ್ರು ಮಾತಾಡ್ತೀರಿ, ನಾನು ಹೋಗಿ ಟೀ ಮಾಡ್ಕೊ ಬರ್ತೀನಿ.
ಹಾಂ ಹ್ಞೂ ಬೇಗ ಹೇಳೋ.
ಏನ್ ಮಚ್ಚ, ನನಗೆ ಹೇಳ್ದೇನೆ ಫಾರಿನ್ಗೆ ಹೋಗೋ ಥರ ಇದೆ?
ಹ್ಞೂ ಹೌದು, ಮನೆದು ತುಂಬ ಸಾಲ ಇದೆ. ತಿಂಗಳು ತಿಂಗಳು ಬಡ್ಡಿನೇ ಜಾಸ್ತಿ ಹೋಗ್ತಾ ಇದೆ. ಫಾರಿನ್ಗೆ ಹೋದ್ರೆ ಸ್ವಲ್ಪ ಜಾಸ್ತಿನೇ ಸಂಬಳ ಸಿಗುತ್ತೆ. ಅದರಿಂದ ಹೌಸಿಂಗ್ ಲೋನ್ ಕಟ್ಬಿಡೋಣ ಅನ್ಕೊಂಡಿದ್ದೀನಿ.
ಲೇ, ನಿನಗೆ ಮದುವೆ ಆಗಿ ಆರು ತಿಂಗಳು ಆಗಿಲ್ವಲ್ಲೋ, ಅಷ್ಟು ಬೇಗ ಯಾಕೋ ಫಾರಿನ್ಗೆ ಹೋಗ್ತೀಯಾ?
ಲೇ, ಆರು ತಿಂಗಳಿಗೆ ಹೋಗ್ಬೇಕು ಅಂತ ನನಗೇನು ಆಸೆ ಏನೋ? ನನಗಷ್ಟೊಂದು ಪ್ರಾಬ್ಲಮ್ ಇಲ್ಲಿದೆ ಕಣೋ. ಬೆಳಗ್ಗೆಯಿಂದ ಇದೇ ಕಣೋ ಪ್ರಶ್ನೆ. ಅವಳು ಇನ್ನು ಎರಡು ವರ್ಷ ಬಿಟ್ಕೊಂಡೆ ಹೋಗು ಅಂತ ಹೇಳ್ತಿದ್ದಾಳೆ. ಬೇಗ ಹೋದ್ರೆ ಬೇಗ ಸಾಲ ತೀರಿಸ್ಬೋದಲ್ವಾ?
ಅವಳಿಲ್ಲಿ ಒಂಟಿಯಾಗಿರ್ತಾರೆ, ನೀನ್ ಅಲ್ಲಿ ಒಂಟಿಯಾಗಿರ್ತೀಯ, ಯಾಕೋ ಇಷ್ಟು ಕಷ್ಟ?
ಬೇರೆ ಏನು ಮಾಡು ಅಂತ ಹೇಳ್ತೀಯೋ?
ನಿನ್ ಜೊತೆಲಿ ಅವಳನ್ನೂ ಕರ್ಕೊಂಡು ಹೋಗ್ಬೋದಲ್ಲ, ಇಬ್ರು ಸೇರಿ ಅಲ್ಲೇ ಸಂತೋಷವಾಗಿರ್ಬೋದಲ್ಲ.
ಹ್ಮ್ ಇದು ಒಳ್ಳೆ ಐಡಿಯಾನೇ.
ಅವಳಿಗೂ ನಿನ್ ಜೊತೆ ಇದ್ರೆ ಸಂತೋಷವಾಗಿರುತ್ತಲ್ಲ, ಇಲ್ಲಿ ಯಾಕೆ ಒಬ್ಳೆ?
ಜಾಬಲ್ಲಿ ಸೇರ್ಕೊಂಡು ಅವಳನ್ನೂ ಕರ್ಕೊಂಡೋಗೋಕೆ ಟ್ರೈ ಮಾಡ್ತೀನಿ. ನೀನು ಹೇಳೋ ರೀತಿ ಅವಳನ್ನ ಒಬ್ಬಳನ್ನೇ ಬಿಡೋದು ಕಷ್ಟನೇ.
ಸರಿ,
ಪ್ಲ್ಯಾನ್ ಮಾಡೋಣ. ಮತ್ತೆ ಏನೋ ವಿಶೇಷ?
ಹ್ಮ್ ಏನೂ ಇಲ್ವೋ,
ನೀನು ನಮ್ಮ ಜೊತೆ ಫಾರಿನ್ ಬರ್ಬೋದಲ್ವಾ? <laughs> ಮತ್ತೆ ಮದುವೆ ಯಾವಾಗ?
ನನಗೆ ಅಷ್ಟೊಂದು ಆಸೆ ಎಲ್ಲ ಇಲ್ಲ ಮಚ್ಚ.
ಹಾಂ,
ನಿನ್ ತಂಗಿ ಓಕೆ ಅಂದ್ರೆ ಮಾಡ್ಕೊಳ್ತೀನಿ ಮಚ್ಚ.
ಹೋಪ್ ಜಾಸ್ತಿ ಕಣೋ ನಿನಗೆ. ಬಂದು ಒಳ್ಳೆ ಐಡಿಯಾ ಕೊಟ್ಟೆ ಕಣೋ. ಹಾಂ. ಲಕ್ಷ್ಮಿ, ನಂಗೆ ಶುಗರ್ ಸ್ವಲ್ಪ ಕಡಿಮೆ.
ಹಾ.
ಹಾಂ.